ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ವಿಡಿಯೋ ಏನಪ್ಪ ಇರುತ್ತೆ ಅಂದರೆ, ಇವತ್ತಿನ ಕ್ಲಾಸಲ್ಲಿ ಯಾರೆಲ್ಲ ಏನೇನು ಹೊಲಿತಾ ಇದ್ದಾರೆ, ಇವತ್ತು ತುಂಬ ಜನ ಅಡ್ಮಿಷನ್ ಆಗಿ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಏನೇನು ಹೇಳ್ಕೊಡ್ತಾ ಇದ್ದೀವಿ ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ಇರುತ್ತೆ. ಓಕೆನಾ? ಲಾಸ್ಟ್ವರೆಗೂ ಮಿಸ್ ಮಾಡದೆ ನೋಡಿ. ಆಮೇಲೆ ನಮ್ಮ ಕ್ಲಾಸ್ಗೆ ಹೋಗೋ ರೋಡ್ನ ತೋರ್ಸೋಣ, ಯಾವ ಯಾವ ಕಡೆಯಿಂದ ಬರಬೇಕು ಅಂತ ಹೇಳ್ಬಿಟ್ಟು ಬನ್ನಿ ತೋರಿಸ್ತೀನಿ.
ನೋಡಿ, ನೆಲಮಂಗ್ಲ ಕಡೆಯಿಂದ ಬಂತು ಅಂತಂದ್ರೇ ಇಲ್ಲೇ ಬಸ್ ಸ್ಟಾಪ್ ಇದೆ, ಪಕ್ಕನೇ ಮೆಟ್ರೋ ಸ್ಟೇಷನ್ ಇದೆ. ನೀವು ಮೆಟ್ರೋದಲ್ಲೂ ಬರ್ತೀವಿ ಅಂದರೆ ಆರಾಮಾಗಿ ಬರ್ಬೋದು, ತುಂಬ ದೂರನೂ ಇಲ್ಲ, ಹತ್ರನೇ. ಇಲ್ಲಿ ನೋಡಿ, ಇದು ಪಕ್ಕನೇ ಮೆಟ್ರೋ ಸ್ಟೇಷನ್ ಇದೆ. ಇಲ್ಲಿ ಸ್ಟಾಪ್ ಬರುತ್ತೆ, ಇಲ್ಲೂ ಇದೇ ಕೂಡ ಬಸ್ ಸ್ಟಾಪು. ಈ ಕಡೆ ಅಂಡರ್ ಪಾಸ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ರೋಡಲ್ಲಿ ರೋಡ್ ಕ್ರಾಸ್ ಮಾಡಬೇಕು, ಆ ಕಡೆಗೆ ಗಾಡೀಲಿ ಬರ್ತಾ ಇದ್ದೀವಿ ಅಂತ ಅನ್ನೋರಿಗೆ, ನೆಲಮಂಗ್ಲ ಕಡೆಯಿಂದ ಗಾಡೀಲಿ ಬರ್ತಾ ಇರೋರಿಗೆ, ಇಲ್ಲಿ ನೋಡಿ, ಈ ಕಡೆಯಲ್ಲಿ ಇಲ್ಲೇನೆ ರೋಡ್ ಕ್ರಾಸ್ ಮಾಡಿ, ನೋಡಿ, ಇಲ್ಲೇನೆ ರೋಡ್ ಕ್ರಾಸ್ ಮಾಡು ಆ ಸೈಡಲ್ಲೇ ಬರಬೇಕು. ಅಲ್ಲಿ ಟೂ ವೇ ಇದೆ, ಆ ಕಡೆ ಬರ್ಬೋದು, ತೊಂದರೆ ಇಲ್ಲ. ಬೆಳಗ್ಗೆ ಟೈಮ್ ಸ್ವಲ್ಪ ಟ್ರಾಫಿಕ್ ಇರುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಇವತ್ತು ಯಾಕೋ ತುಂಬಾ ಟ್ರಾಫಿಕ್ ಇದೆ ಬೆಳಗ್ಗೆಯಿಂದಲೂ. ನೋಡಿ, ಈ ಕಡೆಯಿಂದ ರೋಡ್ ಕ್ರಾಸ್ ಮಾಡಿ ಬಂದರೆ ಹತ್ರನೇ, ತುಂಬಾ ದೂರನೂ ಇಲ್ಲ. ಇಲ್ಲಿ ಚಿಕ್ಕಬಿದ್ರಕಲ್ಲು ಹೋಗೋ ರೋಡು ಒಳಗಡೆ ಹೋಗುತ್ತೆ. ಇಲ್ಲಿ ಆ ಕಡೆಯಿಂದ ರೋಡ್ ಕ್ರಾಸ್ ಮಾಡಿ ಬರ್ತೀವಲ್ಲ, ಈ ಕಡೆ ಫುಲ್ ಕ್ರಾಸ್ ಮಾಡಿಬಿಟ್ಟು ಮತ್ತೆ ಮುಂದಕ್ಕೆ ಸ್ಟ್ರೈಟೇ ಬರಬೇಕು. ಎಂಟನೇ ಮೈಲಿ ಕಡೆನೇ ಮತ್ತೆ ಮುಂದಕ್ಕೆ ಈ ಕಡೆ ರೋಡ್ ಫುಲ್ ಕ್ರಾಸ್ ಮಾಡಿಬಿಟ್ಟು ಸ್ಟ್ರೈಟ್ ಬನ್ನಿ ಈ ಕಡೆ. ನೀವು ಇದು 8ನೇ ಮೈಲಿ ಕಡೆಯಿಂದ ಬಂದರೆ ಇದೇ ಬಸ್ ಸ್ಟಾಪ್ ನೋಡಿ. ಬಸ್ ಸ್ಟಾಪಲ್ಲಿ ಇಲ್ಲೇ ಇಳ್ಕೊಂಡ್ರೆ 8ನೇ ಮೈಲಿ ಕಡೆಯವ್ರು ಬರೋ ಹತ್ರ ರೋಡ್ ಕ್ರಾಸ್ ಮಾಡೋಂಗೆ ಇಲ್ಲ, ಇಳ್ಕೋಬೇಕು. ಇಲ್ಲೇ ನೋಡಿ ಬಸ್ ಸ್ಟಾಪ್ ಇದು. ಇಲ್ಲಿ ಇಳ್ಕೊಂಡ್ಬಿಟ್ಟು ವಾಪಸ್ ಹಿಂದಕ್ಕೆ ಹೋಗಬೇಕು. ಹಿಂದಕ್ಕೆ ಹೋದರೆ ಇಲ್ಲಿ ಪೆಟ್ರೋಲ್ ಬಂಕ್ ಸಿಗುತ್ತೆ, ಕಾಣಿಸ್ತಿದೆಯಲ್ವಾ? ಪೆಟ್ರೋಲ್ ಬಂಕ್ ಸಿಗುತ್ತೆ. ಪೆಟ್ರೋಲ್ ಬಂಕ್ ಆದಮೇಲೆ ಇಲ್ಲಿ ಮುಂದೆ ಇನ್ನು ಸ್ವಲ್ಪ ಮುಂದೆ ಹೋದರೆ ಸಾಕು, ಕೃಷ್ಣ ವೈಭವ್ ಹೋಟೆಲ್ ಸಿಗುತ್ತೆ ನೋಡಿ. ಕಾಣಿಸ್ತಾ ಇದೆ ನೋಡಿ, ಇದೆ ಕೃಷ್ಣ ವೈಭವ್ ಹೋಟೆಲ್ ಇಲ್ಲಿದೆಯಲ್ಲ, ಇದು ಹೋಟೆಲ್ಲು. ಫಸ್ಟ್ ಒಂದು ರೋಡ್ ಹೋಗುತ್ತೆ, ಅಲ್ಲಿ ಹೋಗಬೇಡಿ. ಇಲ್ಲಿ ನೋಡಿ, ಈ ಕಡೆ ಸೆಕೆಂಡ್ ರೋಡಿಗೆ ಬಂತು ಅಂದರೆ ಇಲ್ಲೆಲ್ಲ ಪಾರ್ಟಿ ಅಲ್ಲಿ ಇರ್ತಾರೆ, ಬೈಕ್ಗಳು ಗಾಡಿಗಳು ತುಂಬಾ ನಿಂತಿರ್ತವೆ. 5ನೇ ಬಿಲ್ಡಿಂಗ್ಗೆ ನಮ್ಮ ಚೇತನ ಸ್ವ ಉದ್ಯೋಗ. ಓಕೆ, ಬನ್ನಿ ಒಳಗೋಗೋಣ.
ಶೋಲ್ಡರ್ 2.5 ತಗೋಬೇಕು. ನಿಮ್ಗೆ ಇಲ್ಲ ಮ್ಯಾಮ್, ನಮ್ಗೆ ನೆಕ್ ಜಾಸ್ತಿ ಬೇಕು ಅಂದರೆ 2.5 ತಗೊಂಡು ಶೋಲ್ಡರ್ನ 2.5ನ ಮಾಡ್ಕೋಬೋದು. ಇಲ್ಲ ನಾರ್ಮಲ್ ಥರ ಬೇಕು ಅಂದರೆ ನೆಕ್ಕು ಹೇಳಿದ್ನಲ್ಲಮ್ಮ 2.5, ನಿಂಗೆ ಹೇಳ್ತೀನಿ, ಇವ್ರದ್ದು ಒಬ್ರದ್ದು ಹೇಳ್ತಾ ಇದ್ದೀನಿ, 2.5 2.5, ಓಕೆನಾ? ಆರ್ಮೋಲ್ ಸೈಜ್ ಚೆಸ್ಟ್ ಮೇಲೆ ಇದು ತುಂಬ ಇಂಪಾರ್ಟೆಂಟು. ಕೇಳಿದ್ಯಲ್ಲ ಪುಟ್ಟ, 34.5 ಎಷ್ಟು ಇದು ನಿಮ್ಮದು ಚೆಸ್ಟ್ ಮೆಜರ್ಮೆಂಟು. ಡಿವೈಡೆಡ್
ನೋಡಿ, ಅರ್ಥ ಆಗಿದೆ ಅಲ್ಲ? ತೋರಿಸ್ತೀನಿ ನೋಡಿ. ನೋಡಿ, ಮತ್ತೆ ಒಂದಾದ್ಮೇಲೆ ಇನ್ನೊಂದಕ್ಕೆ ಇಲ್ಲಿ ಈ ಥರ ಫಿಂಗರ್ ಇರುತ್ತಲ್ಲ, ಇಲ್ಲಾಂದರೆ ಟೇಪಲ್ಲಾದರೆ ಅರ್ಧ ಇಂಚು, ಅರ್ಧ ಇಂಚಿಗಿನ್ನ ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಟ್ಕೊಳ್ಳಿ. ಅಥವಾ ಈ ಥರ ಫಿಂಗರ್ ಬೆಟ್ ಇಟ್ಕೊಂಡ್ರೆ ಒಂದು ಬೆಟ್ ಗ್ಯಾಪಲ್ಲಿ ಈ ಥರ ತಗೋಬೇಕು, ಸರಿನಾ? ಹೀಗೆ ಈ ಥರ ಒಂದು ಸಮಕ್ಕೆ ತಗೊಳ್ಳಿ.
ಸ್ವಪ್ನ ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. Back design, front boat neck, ಓಕೆನಾ? ಬ್ಯಾಕ್ ತುಂಬ ಚೆನ್ನಾಗಿದೆ. Sleeve design open, okay, very good, super. Next back boat neck, front normal neck ಬರಬೇಕು. ನಿಂದು ಪುಟ ಪ್ರೇಮ, ಓಕೆ ಪ್ರೇಮ ಗುಡ್. ಹಾಕೊಂಡು ನೋಡಿದ್ಯಾ? ಚೆನ್ನಾಗಿ ಬಂದಿತ್ತಾ? ಖುಷಿ ಆಯ್ತಾ? ಫಸ್ಟ್ ಹೊಲ್ದಿದ್ಯಾ? ಇದೇ ಫಸ್ಟಾ? ವೆರಿ ಗುಡ್, ಚೆನ್ನಾಗಿ ಹೊಲ್ದಿದ್ಯಾ, ಸೂಪರ್. ಸ್ಲೀವ್ ಡಿಸೈನ್ ಮಾಡ್ಬೇಕು ನೆಕ್ಸ್ಟ್. ಓಕೆ, ಇವತ್ತು ತಂದಿಲ್ಲ, ಮನೆಗೆ ಇಟ್ಟು ಬಂದೆ. ನೀವಿಬ್ರದ್ದು ಹೊಲ್ದಿರೋದು ಹೊಲ್ದಿರೋದೆಲ್ಲ ಕಂದ ಬೋಟ್ ನೆಕ್ಕು ಪರವಾಗಿಲ್ಲ, ತೋರಿಸು, ಬೇಡ. ಓಕೆ, ಇದು ಓಕೆ, ಫುಲ್ ಮುಗಿಸ್ಕೊಂಡು ತಗೊಂಡು. ಇದು back front hooks, back boat neck. ಇದು ಇವ್ರದ್ದು ಓನ್ ಕ್ರಿಯೇಟಿವಿಟಿ. ಇದು ಹೊಲ್ದ ಮೇಲೆ ಹೇಳ್ತೀನಿ. ಓಕೆ, ಇದು ನಾನು ಹೇಳ್ಕೊಟ್ಟಿಲ್ಲ, ಇವ್ರ ಕೈಲೇ ಮಾಡಿಸಿರೋದು, ಪೇಪರ್ ಕಟಿಂಗ್ ಮಾಡಿಸಿ ಮಾಡಿಸಿರೋದು. ಇದು ಚೆನ್ನಾಗಿದೆ. ಓಕೆ, ಫ್ರಂಟ್ ಹುಕ್ಸು ಇದೇನು ಆಚೆ ಕಡೆ ಹೋಗೋದು ಬೇಡ. ಕಾರಣ ಏನಕ್ಕೆ ಅಂದರೆ ಆಲ್ರೆಡಿ ಡೀಪ್ ಕೊಟ್ಟಿರೋದ್ರಿಂದ ಇಲ್ಲೇ ತೊಗೊಂಡು ಮಾಡು. ಓಕೆ, ನಿಂದು ಫಿನಿಶ್ ಮಾಡ್ಕೊಬಂದು ನಾಳೆ ತೋರಿಸ್ಬೇಕು. ಓಕೆ, ಇಲ್ಲಿ ಲೂಫ್ ಹಾಕಪ್ಪ, ಈ ಕಡೆ ಬಟನ್ ಬರಬೇಕು, ಇಲ್ಲಿ ಲೂಫ್ ಹಾಕಬೇಕು. ಗುಡ್. 3 ಓಪನ್ ಕೊಟ್ಬಿಟ್ಟಿದ್ಯಾ?
Very good. Okay, super.
Okay, ನೋಡಿದ್ರಲ್ವಾ ನಮ್ಮ ಕ್ಲಾಸಲ್ಲಿ ಯಾವ್ಯಾವ ಕ್ಲಾಸಸ್ ಹೆಂಗೆ ನಡೀತಾ ಇದೆ, ಯಾರ್ಯಾರು ಏನೇನು ಹೊಲ್ಕೊಂಡು ಬಂದಿದ್ದಾರೆ ಅಂತ. ನೆಕ್ಸ್ಟು ಕುಚ್ ಕ್ಲಾಸು, ಲೈವ್ ಕ್ಲಾಸ್. ನಮ್ಮ ಕ್ಲಾಸಿಗೆ ಎಂಟ್ರಿ ಆಯಿತು ಅಂತಂದರೆ ಬರೀ ಟೈಲರಿಂಗ್ ಅಷ್ಟೇ ಅಲ್ಲ, ಕುಚ್ಚು, ಆರಿ ವರ್ಕು ಪ್ರತಿಯೊಂದನ್ನು ನೀಟಾಗಿ ಕಲ್ತ್ಕೊಂಡು ಅವರೊಂದು ಶಾಪೇ ಓಪನ್ ಮಾಡ್ಬೋದು. ಅಷ್ಟು ನೀಟಾಗಿ ಎಲ್ಲರೂ ಹೇಳ್ಕೊಡ್ತಾ ಇರ್ತೀವಿ. ಆನ್ಲೈನ್ ಕ್ಲಾಸ್ ಇನ್ನು ಶುರುವಾಗುತ್ತೆ, ಅಲ್ಲಿಗೆ ಎಂಟ್ರಿ ಕೊಡೋಣ. ಆರಿ ವರ್ಕರ್ನ ಒಂಚೂರು ಹೋಗಿ ನೋಡ್ಕೊಂಡು ಬಂದ್ಬಿಡಿ, ಓಕೆನಾ? ಯಾಕೆಂದರೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಆನ್ಲೈನ್ ಕ್ಲಾಸ್ ಅವ್ರಿಗೆ ಲೈವಲ್ಲಿ ನಾನು ನೀಟಾಗಿ ಹೇಳ್ಕೊಡ್ಬೇಕು, ನಮ್ಮ ಗಮನ ಹೇಳ್ಕೊಡೋ ಕಡೆ ಇರಬೇಕಲ್ವಾ? ಹಾಗೆ ಲೈವಲ್ಲಿ ಅಂದರೆ ಬೇರೆಯವ್ರು ವಿಡಿಯೋ ಮಾಡ್ತಾ ಇರ್ತಾರೆ, ಬಟ್ ಆನ್ಲೈನಲ್ಲಿ ನಾನೇ ಖುದ್ದಾಗಿ ಹೇಳ್ಕೊಡೋದ್ರಿಂದ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗಾಗಿ ಇವತ್ತು ವೀಡಿಯೋನ ಆರಿ ವರ್ಕ್ ತೋರಿಸ್ಬಿಟ್ಟು ಎಂಡ್ ಮಾಡ್ತೀನಿ. ನೋಡಿ, ನಮ್ಮ ಕುಚ್ ಕ್ಲಾಸಲ್ಲಿ ಇಷ್ಟೆಲ್ಲ ಸೇರ್ಕೊಂಡು ಇನ್ನೂ 3-4 ದಿನ ಆಗಿದೆ. ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚೆಲ್ಲ ಒಂದು ದಿನಕ್ಕೆ ಒಂದು ಎರಡು ಒಂದು ಎರಡು ಹೇಳ್ಕೊಟ್ಬಿಡ್ತೀವಿ. ಆಮೇಲೆ ಕ್ರೋಶ ಕುಚ್ಚೆಲ್ಲ ಗ್ರ್ಯಾಂಡ್ ಇರೋದ್ರಿಂದ ಅದು ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಫಾಸ್ಟಾಗಿ ಹೇಳ್ಕೊಡ್ತಿದ್ದೀವಿ. ಎಲ್ಲರೂ ಎಷ್ಟು ಚೆನ್ನಾಗಿ ಕಲಿತಿದ್ದಾರೆ ಗೊತ್ತಾ? ಇವ್ರು ಸೇರ್ಕೊಂಡು 2-3 ದಿನ ಅಷ್ಟೇ ಆಗಿರೋದು, ಅದರಲ್ಲಿನೂ ತುಂಬ ಚೆನ್ನಾಗಿ ಕಲ್ತಿದ್ದಾರೆ. Very very good. Okay, aari work ಅಲ್ಲಿ ಆರಿ ವರ್ಕರು ಅಷ್ಟೇ, ಒಬ್ರಿಗಿನ್ನ ಒಬ್ರು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ, ಇನ್ನೂ ಕಲಿಬೇಕು ಕೂಡ, ಕಲಿತು ತೋರಿಸ್ತಾರೆ. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದೆ, ನಾವು ಎಂಟ್ರೋ ಮಾಡಬೇಕು. ಪಟಪಟ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.